ಮಂಜುನಾಥ್ ಅವರೇ, ನೂರ ಇಪ್ಪತ್ತೆಂಟು ಜನ ಕನ್ನಡಿಗರನ್ನ ಕಾಶ್ಮೀರದಿಂದ ಕರ್ನಾಟಕಕ್ಕೆ ಕರೆತರುವಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಯಶಸ್ವಿಯಾಗಿದೆ. ಈ ಕುರಿತಾದಂತಹ ಅಪ್ಡೇಟ್ಸ್ ಏನಿದೆ?
ಘಟನೆ ನಡೆದ ಕ್ಷಣದಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರನ್ನ ಈ ಇಡೀ ಕಾರ್ಯಾಚರಣೆಗೆ ನಿಯೋಜನೆ ಮಾಡಿದ್ರು. ಸಂತೋಷ್ ಲಾಡ್ ಅವರು ತಕ್ಷಣವೇ ಶ್ರೀನಗರಕ್ಕೆ ತೆರಳಿದ್ದಾರೆ. ಮತ್ತೆ I P S ಅಧಿಕಾರಿ ಚೇತನ್ ಅವರ ನೇತೃತ್ವದ ತಂಡವನ್ನು ಸಹ ಶ್ರೀನಗರಕ್ಕೆ ಕಳಿಸಲಾಗಿತ್ತು. ಸಂತೋಷ್ ಲಾಡ್ ಅವರು ದೆಹಲಿಯಲ್ಲಿ ಇರ್ತಕ್ಕಂಥ ವಿಶೇಷ ಅಧಿಕಾರಿಗಳನ್ನ ಮತ್ತೆ ಶ್ರೀನಗರದ ಅಧಿಕಾರಿಗಳನ್ನ ಎಲ್ಲ ಸಂಪರ್ಕ ಮಾಡಿ ಭೇಟಿ ಮಾಡಿ ಒಟ್ಟು ನೂರ ಇಪ್ಪತ್ತೇಳು ಜನ ಕನ್ನಡಿಗರನ್ನ ಅವರು ಸಂಪರ್ಕ ಮಾಡಿ ಅವ್ರನ್ನೆಲ್ಲ ಒಟ್ಟುಗೂಡಿಸಿ ಅವರೆಲ್ಲರನ್ನೂ ಸಹ ಬೆಂಗಳೂರಿಗೆ ಕರ್ಕೊಂಡು ಬರೋದ್ರಲ್ಲಿ ವಿಶೇಷ ಶ್ರಮವನ್ನು ವಹಿಸಿದ್ದಾರೆ. ಮತ್ತೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಸಹ ಕೈ ಜೋಡಿಸಿದ್ದಾರೆ. ಕರ್ನಾಟಕದ ಸಚಿವರು ವಿ ಸೋಮಣ್ಣ, ರೈಲ್ವೆ ರೈಲ್ವೆ ಖಾತೆ ರಾಜ್ಯ ಸಚಿವರು. ಹಾಗಾಗಿ ಅವರನ್ನು ಸಹ ಕರ್ಕೊಂಡು ಬ ಎಲ್ಲರೂ ಸಹ ಕರ್ನಾಟಕಕ್ಕೆ ಕರ್ತರಕ್ಕೆ ರಾಜ್ಯ ಸರ್ಕಾರ ಒಂದು ವಿಶೇಷವಾದ ಒಂದು ವ್ಯವಸ್ಥೆ ಮತ್ತೆ ಕಾಳಜಿಯನ್ನ ವಹಿಸಿತ್ತು. ಹಾಗಾಗಿ ಆ ಮಂಜುನಾಥ್ ಶರ್ಮಾ ಅವರ ಪಾರ್ಥಿವ ಶರೀರ ಆ ಶಿವಮೊಗ್ಗಕ್ಕೆ ಬಂದಿದ್ ಮಾತ್ರ ಅಲ್ದೇನೆ ಎಲ್ಲಾ ಸಂಕಷ್ಟದಲ್ಲಿರ್ತಕ್ಕಂಥ ಎಲ್ಲಾ ಕನ್ನಡಿಗರನ್ನ ಸುರಕ್ಷಿತವಾಗಿ ಅವ ಕರ್ನಾಟಕಕ್ಕೆ ರಾಜ್ಯಕ್ಕೆ ಕರೆತರುವಲ್ಲಿ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕಾಳಜಿ ವಹಿಸಿ ಸಂತೋಷ್ ಲಾಡ್ ಅವರ ನಿಯೋಜನೆ ಮಾಡಿ ಇಡೀ ಕಾರ್ಯಾಚರಣೆ ತುಂಬಾ ಸುಲಲಿತವಾಗಿ ಆಗುವಂತೆ ಮಾಡಿದ್ರು. ಹಾಗಾಗಿ ಆ ಕನ್ನಡಿಗರಿಗೆ ಒಂದು ಸುರಕ್ಷತಾ ಭಾವ ನೋಡ್ಬೋದು ನಾವು. ಸಂತೋಷ್ ಲಾಡ್ ಅವರು ಶ್ರೀನಗರಕ್ಕೆ ಹೋದಂತ ಸಂದರ್ಭದಲ್ಲಿ ಅವರನ್ನ ಕನ್ನಡಿಗರು ಭೇಟಿ ಮಾಡಿ ಆ ಎಷ್ಟು ಅಭಿಮಾನದಿಂದ ಕೃತಜ್ಞತಾ ಭಾವದಿಂದ ಮಾತಾಡಿದ್ರು ಅಂತ ಹೇಳಿ. ಯಾಕಂದ್ರೆ ಅಂತ ಒಂದು ಸಂಕಷ್ಟದ ಸಂದರ್ಭದಲ್ಲಿ ಒಂದು ಹುಲ್ಲುಕಡ್ಡಿ ಆಸರೆ ಸಿಕ್ಕು ಸಹ ಏನೋ ಸಿಕ್ಕಂತಾಗುತ್ತೆ. ರಾಜ್ಯ ಸಚಿವರೇ ಅಲ್ಲಿ ಹೋಗಿ ಹೋಗಿದ್ದು, ಅವ್ರು ನಿಯೋಜನೆ ಮಾಡಿದ್ದು, ಅವರೆಲ್ಲ ಬಂದಿದ್ದು ನೂರ ಇಪ್ಪತ್ತೆಂಟು ಮತ್ತೆ ಒಟ್ಟು ನೂರ ಇಪ್ಪತ್ತೇಳು ಕನ್ನಡಿಗರನ್ನು ಸಂಪರ್ಕ ಮಾಡಿದ್ರು. ನೂರ ಇಪ್ಪತ್ತೆಂಟು ಜನರನ್ನ ಸಂತೋಷ್ ಲಾಡ್ ಅವರು ಕರ್ಕೊಂಡು ಬಂದಿದ್ದಾರೆ. ಹಾಗಾಗಿ ಸಂತ್ರಸ್ತರು ಏನು ಅಲ್ಲಿ ಸಿಲುಕೊಂಡಿದ್ರು, ಸಂಕಷ್ಟದಲ್ಲಿದ್ರು, ದಿಕ್ಕು ಕಾಡದಂತೆ ಇದ್ರು, ಅವರೆಲ್ಲರಿಗೂ ಒಂದು ಮಾರ್ಗ ತೋರಿಸಲು ರಾಜ್ಯ ಸರ್ಕಾರ ಸಂತೋಷ್ ಲಾಡ್ ಅವರ ಮೂಲಕ ಮಾಡಿದಂತ ಕಾರ್ಯಾಚರಣೆ ಏನಿದೆ ಇದು ನಿಜಕ್ಕೂ ಶ್ಲಾಘನೀಯವಾಗಿದೆ.
ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು ಸರ್.